ಎಂ ಜಿ ಆರ್ ದೊರೆ ಅವರಿಗೆ ವಿಶ್ ಹ್ಯಾಪಿ ಬರ್ಡೇ.
ದೊರೆ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಸ್ನೇಹಿತರು ಹೇಳಿದರು, ಭಾಳದಷ್ಟು ಹೇಳಿದರು. ಇವತ್ತು ದೊರೆ ಇದ್ದಾರೆ ಅಂದರೆ ಭಾಳ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ದೊರೆ ಬಗ್ಗೆ ಹೇಳ್ಬೇಕಾದ್ರೆ ಎಲ್ಲ ಸಂಘಟನೆ, ಹಲವಾರು ಸಂಘಟನೆ, ಹಲವಾರು ಲೀಡರ್ ಜೊತೆಗೆ ಚೆನ್ನಾಗಿದ್ದಾರೆ. ಇದರಿಂದ ಅವ್ರಿಗೆ ಇನ್ನೂ ಬಾಬಾ ಸಾಹೇಬ್ ಆಶೀರ್ವಾದ ಕೊಟ್ಟು ಇನ್ನೂ ಮೇಲೆ ಬರಬೇಕಂತ ನಮ್ಮ ಸಂಘಟನೆ ಆಲ್ ಇಂಡಿಯಾ ಹ್ಯೂಮನ್ ರೈಟ್ಸ್ ಪರವಾಗಿ, ನಮ್ಮ ಪ್ರಿನ್ಸಿಪಲ್ ಪರವಾಗಿ, ನಮ್ಮ ಸೀನಿಯರ್ ಲೀಡರ್ ಪರವಾಗಿ, ಎಲ್ಲ ಎಲ್ಲರ ಪರವಾಗಿ ಹುಟ್ಟಿದ್ದ ಹಬ್ಬದ ಶುಭಾಶಯಗಳನ್ನು ಕೇಳಿಕೊಂಡು ಮುಗಿಸ್ತೀನಿ. ಜೈ ಭೀಮ್.
ಎಲ್ಲ ಆಲ್ ರೌಂಡ್ ನಮ್ಮ ಫ್ರೆಂಡ್ಸ್ಗಳಿಗೆ, ನಮ್ಮ ಅಣ್ಣ ತಮ್ಮವ್ರಿಗೆ, ಮುಖ್ಯವಾದ ನಮ್ಮ ಬಾಬಾ ಸಾಹೇಬ್ರ ಅಮಿ ಅಭಿಮಾನಿಗಳಿಗೆ ಎಲ್ರಿಗೂ ನಾನು ಹುಟ್ಟಿದ ಹಬ್ಬ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ.
ದೊರೆ ಅವ್ರೆ, ಕಳೆದ ಬಾರಿ ಯಾವ ರೀತಿ ಮಾಡಿದ್ರಿ, ಈ ವರ್ಷ ಏನು ವಿಶೇಷತೆ, ಏನು ಮಕ್ಕಳಿಗೆಲ್ಲ ತಂದ್ರಿ, ಏನು ವಿಚಾರ ಇದು?
ಸರ್, ಕಲಿದ ಬಾರಿ ಅಂದರೆ ನಮ್ಮ ಹರೀಶ್ ಸರ್ ಅವರು ಅಲ್ಲಿ ಎನ್ನೂರು ಬಂಡೆ ಹತ್ರ ಕರ್ಕೊಂಡೋಗಿ ಅವ್ರು ಸಪ್ರೇಟಾಗಿ ನನಗೆ ಬರ್ತಡೇ ಫಂಕ್ಷನ್ನ ಮಾಡಿದ್ರು. ಆಮೇಲೆ ನಮ್ಮ ಪಾರ್ಥಿಬನ್ ಸರ್ ಅವರು ಬಂದು ಇಲ್ಲೇ ಒಂದು ಮಾಲೆ ಅರ್ಪಣೆ ಮಾಡಿ ಬಂದರು. ಈ ವರ್ಷ ಏನು ಅವ್ರಿಗೆ ಬರ ಎಲ್ಲ ಬ ಆಚೆ ಕಡೆ ಹೋಗಿದ್ದಾರೆ, ಅದಕ್ಕೆ ಅವ್ರಿಗೆ ಬರೋಕ್ಕಾಗಲಿಲ್ಲ. ಅದಕ್ಕೆ ನನ್ನ ಧನ್ಯವಾದಗಳು ಅವ್ರಿಗೆ. ಆಮೇಲೆ ಇರೋ ಇರೋ ಎಲ್ಲ ನಮ್ಮ ಫ್ರೆಂಡ್ಗಳು ಎಲ್ಲರೂ ಯಾವತ್ತಿಗೆ ಯಾವ್ದಕ್ಕೂ ನನ್ನ ಬಿಟ್ಕೊಡಲ್ಲ. ಯಾವುದೇ ಒಂದಾಗಲಿ, ಹಾಸ್ಪಿಟ್ಲ್ ವಿಚಾರ ಆಗಲಿ, ಇಲ್ಲ ಒಳ್ಳೇದು ಕಾರ್ಯಕ್ರಮಗಳಿಗೆ ಮಾಡಲಿ, ನನ್ನ ಹುಟ್ಟಿದ ಹಬ್ಬ ಅಂತ ಇಲ್ಲ, ಸುಮ್ಮನೆ ಇರುವಾಗೂ ನನಗೆ ಕರೆದು ನಿನಗೆ ಏನು ಬೇಕು ಏನು ಬೇಕು ಹೇಳಿ ನಾನು ಮಾಡ್ತೀನಿ, ನಿಮ್ಮ ಜೊತೆಲಿ ಇದ್ದು ನನಗೆ ಎಲ್ಲನೂ ನಾನು ಕೊಡುತ್ತೀನಿ ಅಂತ ಹೇಳೋ ಅಷ್ಟು ನಮ್ಮ ಫ್ರೆಂಡ್ಗಳೆಲ್ಲ ನಮ್ಮ ಜೊತೆಲಿ ಇದ್ದಾರೆ. ಫ್ರೆಂಡು, ಅಣ್ಣ, ತಮ್ಮ ಅಂತ ಎಲ್ಲ ಒಗ್ಗಟ್ಟಾಗಿ ನನಗೆ ಯಾವ ಕಾರಣಕ್ಕೂ ನನ್ನ ಯಾರ ಹತ್ರನೂ ಬಿಟ್ಕೊಡಲ್ಲ. ಯಾವುದೇ ತೊಂದರೆ ಬರಲಿ, ಇಲ್ಲ ಯಾವುದೇ ಆಗಲಿ, ಒಳ್ಳೇದಾಗಲಿ ಕೆಟ್ಟದಾಗಲಿ, ಯಾವ್ದು ಆವತ್ತು ಹೆಂಗೆ ದೊರೆ ಅಂತ ಚಿಕ್ಕ ವಯಸ್ಸಿಂದ ನನಗೆ ಇದು ಮಾಡಿದ್ರು. ಇವಾಗ ಆಯಿತು, ಐವತ್ತು ವಯಸ್ಸು ಆಗ್ತೈತೆ, ಇನ್ನೂ ನನ್ನ ಯಾರೂ ಬಿಟ್ಕೊಡೋರು ಯಾರೂ ಇಲ್ಲ. ನನ್ನ ಜೊತೆಲಿ ಹುಟ್ಟಿರೋರು ಹೆಂಗಿದ್ದಾರೆ ಹಂಗೆ ಇರೋ ಸರ್. ಇವತ್ತು ಇವತ್ತು ಇರೋ ಥರ ಯಾವತ್ತಿಗೂ ನನ್ನ ಜೊತೆಯಲ್ಲೇ ಇರಬೇಕು ಅಂತ ನನಗೆ ಆಸೆ.
ನೋಡಿ, ಅವರು ಹೇಳಬೇಕು ಅಂದರೆ ಅವರು ದೊರೆ ಅಂದರೆ ಬೇರೆ ದೊರೆ ಅಲ್ಲ, ನಾವೆಲ್ಲ ಧರ್ಮ ದೊರೆ ಅಂತ ಕರಿತೀವಿ. ಸೊ ಆ ಥರ ಒಂದು ಸರಳ ಜೀವಿ, ಸ್ನೇಹಜೀವಿ, ಬಹಳ ಅದ್ಭುತವಾದಂಥ ವ್ಯಕ್ತಿತ್ವ ನಾನು ಕಂಡಂತೆ. ಬಹಳಷ್ಟು ಜನ ನೋಡ್ ನೋಡ್ತೀವಲ್ಲ, ಮಕ್ಕಳ ಜೊತೆಲಿ ಮಕ್ಕಳಾಗಿರ್ತಾರೆ, ಒಂಥರ ಬಹಳಷ್ಟು ಪ್ರೀತಿಯಿಂದ ಇರುವಂಥ ವ್ಯಕ್ತಿತ್ವ, ಸರಳ ಜೀವಿ. ಬಹಳಷ್ಟು ನಾವು ಯಾವುದೇ ಒಂದು ಸಮಾಜಮುಖಿ ಕೆಲಸಗಳು ತೊಡಸ್ಕೊಬೇಕು ಅಂತಂದರೆ ತನ್ನನ್ನು ತಾನು ಪೂರ್ ಸಂಪೂರ್ಣವಾಗಿ ಅರ್ಪಿಸ್ಕೊಳ್ತಾಳೆ, ಅರ್ಪಿಸ್ಕೊತಾರೆ ಇವರು. ಯಾವುದೇ ಒಂದು ಹೋರಾಟ ಆಗಲಿ, ಯಾರಿಗಾದ್ರೂ ಸೇವೆ ಮಾಡೋದ್ರಲ್ಲಾಗಲಿ ನಮ್ಮ ಈ ಭಾಗದಲ್ಲಿ ಎತ್ತಿದ ಕೈ ನಮ್ಮ ದೊರೆಯವರು. ನಾನು ಅವ್ರನ್ನ ಧರ್ಮದೊರೆ ಅಂತಲೇ ಕರಿತೀನಿ. ಇವತ್ತು ಈ ಹುಟ್ಟುಹಬ್ಬ ಎಷ್ಟು ಅರ್ಥಪೂರ್ಣವಾಗಿ ಆಚರಿಸ್ತಾರೆ ಅಂತಂದರೆ, ಇಡೀ ಇಲ್ಲಿರೋ ಸುತ್ತಮುತ್ತಲು ಮನೆ ಎಲ್ರಿಗೂ ಅನ್ನದಾನ ಮಾಡೋದ್ರ ಮಾಡೋದ್ರ ಮೂಲಕ ಅವರು ಅವರ ಒಂದು ಆ ವ್ಯಕ್ತಿತ್ವನ ಮೆರಿತಾ ಇದ್ದಾರೆ ಅವರು. ಹಾಗೆಯೇ ಮಕ್ಕಳಿಗೆ ಬ್ಯಾಟು ಬಾಲ್ ವಿತರಣೆ ಮಾಡೋದು, ಆ ಪಿಗ್ಗಿ ಬಾಕ್ಸ್ ಈಗಿಂದಲೇ ಮಕ್ಕಳು ದುಡ್ಡನ್ನ ಹೇಗೆ ಶೇಖರಣೆ ಮಾಡಬೇಕು, ಹೇಗೆ ಇಟ್ಕೋಬೇಕು, ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನ ಅದನ್ನು ಆ ಉಂಡಿ ಕೊಡೋದು ಕೊಡೋದ್ರ ಮೂಲಕ ಅವರು ಅವ್ರಿಗೂ ಮಕ್ಕಳಿಗೂ ಒಂದು ಮಾರ್ಗದರ್ಶಕ ದರ್ಶಕರಾಗಿ ಅವರು ಇರೋವಂಥ ವ್ಯಕ್ತಿ ನಮ್ಮ ಧರ್ಮದೊರೆ ಅವರು. ನಾನು ಇವ್ರು ಇವ್ರ ಬಗ್ಗೆ ಬಹಳಷ್ಟು ವಿಚಾರಗಳು ಬಹಳಷ್ಟು ಇದಾವೆ ಹೇಳಬೇಕು ಅಂತಂದರೆ, ಒಂದೊಂದು ಹೇಳಬೇಕು ಅಂತಂದರೆ ದಿನಪೂರ್ತಿ ತಗೊಳುತ್ತೆ. ಅಷ್ಟೊಂದು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾರೆ. ಇಲ್ಲಿಂದ ಹೋಗ್ತಾರೆ ಕೆ ಜಿ ಎಫ್ಗೆ, ಅಷ್ಟು ದೂರ ಹೋಗಿ ಅಲ್ಲಿ ಒಂದು ಸಮಾಜಮುಖಿ ಕೆಲಸಗಳನ್ನ ಅಲ್ಲಿ ಅಷ್ಟೊಂದು ಮಾಡ್ತಾರೆ ಅಂತಂದರೆ, ಅಲ್ಲಿ ನನಗೆ ಫೋನ್ ಮಾಡಿ ಹೇಳ್ತಾರೆ ನನಗೆ, ಸರ್ ಈ ಥರ ನಿಮ್ಮ ಸ್ನೇಹಿತರು ಬಂದಿದ್ದರು, ನಿಮ್ಮ ತುಂಬ ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ ಅಂತಾರೆ. ಇಂಥವ್ರು ನೋಡಿ ಜನ ಸಮಾಜ ಗುರುತಿಸ್ಬೇಕು, ಇಂಥವ್ರು ಮುಖ್ಯವಾಹಿನಿಗೆ ಬರಬೇಕು. ಮೈನ್ ಸ್ಟ್ರೀಮಿಗೆ ಬಂದಿಲ್ಲ ಅಂತಂದರೆ, ನಾವು ಕರ್ಕೊಂಡಿಲ್ಲ ಅಂದರೆ ಅಂತ ಅಂದರೆ ಇಂಥವ್ರನ್ನ ನಮ್ಮನ್ನು ಆಳವಂಥವ್ರು ಬೇರೆ ರೀತಿ ಬಂದ್ಬಿಡ್ತಾರೆ. ಸೊ ಹಾಗಾಗಿ ಯಾರಾದರೂ ಇಲ್ಲಿ ಇವತ್ತು ಮುಖ್ಯವಾಹಿನಿಗೆ ಬರಬೇಕು ಅಂತಂದರೆ ಸಮಾಜದಲ್ಲಿ ಸಾಮಾಜಿಕವಾಗಿ ಎಲ್ಲರನ್ನೂ ಸಮಾನವಾಗಿ ನೋಡುವಂಥ ವ್ಯಕ್ತಿತ್ವ ಬರಬೇಕು. ಈಗಾಗಲೇ ನೀವು ನೋಡಿದ್ದೀವಿ, ನಾವು ನಮ್ಮನ್ನಿಲ್ಲಿ ರಕ್ಷಣೆ ಇಲ್ಲ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನಾವು ತುಂಬ ಬಹಳ ಹಿಂದುಳಿದಿದ್ದೀವಿ. ಸೊ ಇಂಥ ಜನ ಇಂಥ ಜನರನ್ನ, ಇಂಥ ಜನಾಂಗನ ಒಂದು ಮುಖ್ಯವಾಹಿನಿಗೆ ತರ್ ಕರ್ಕೊಂಬರ್ಬೇಕು ಅನ್ನೋದ್ರಲ್ಲಿ ಇವರು ಬಹಳಷ್ಟು ಉತ್ತಮ ಮುಖ್ಯವಾದ ಕೆಲಸಗಳು ಮಾಡ್ತಿದ್ದಾರೆ. ನೋಡಿ, ಪುಸ್ತಕನ ವಿತರಣೆ ಮಾಡ್ತಾರೆ. ಈ ಯಾರಾದರೂ ಮಕ್ಕಳಿಗೆ ಫೀಸ್ ಕಟ್ಟಬೇಕು ಅಂತಂದ್ರೆ ನಾನು ಬಹಳಷ್ಟು ಸರ್ತಿ ಹೇಳಿದ್ದೀನಿ ದೊರೆ ಅವ್ರಿಗೆ, ಇಲ್ಲಿ ಸಮಸ್ಯೆ ಇದೆ ಅಂತಂದರೆ ಕೂಡಲೇ ನನ್ನ ಜೊತೆಲಿ ಸ್ಪಂದಿಸಿದ್ದಾರೆ. ಸೊ ಹಾಗಾಗಿ ನಾನು ಇಷ್ಟೊಂದು ರಾಜಾರೋಷವಾಗಿ, ಇಷ್ಟೊಂದು ಪ್ರೀತಿಯಿಂದ, ಇಷ್ಟೊಂದು ಅಕ್ಕರೆಯಿಂದ ಇವತ್ತು ನಾನು ಬಂದು ನಾನು ಮಾತಾಡ್ತೀನಿ ಅಂತಂದರೆ ಅವರ ಒಂದು ಗುಣ ಮಾತ್ರನೇ. ಸೊ ಹಾಗಾಗಿ ಇವ್ರಿಗೆ ನಾನು ಈ ಹುಟ್ಟು ಹಬ್ಬದ ದಿನ ನಾನು ಹೇಳೋದಿಷ್ಟೇ, ದೇವ್ರು ಇವ್ರಿಗೆ ಅಷ್ಟೈಶ್ವರ್ಯ, ಸಂತೋಷ, ನೆಮ್ಮದಿ, ಆಯುರಾರೋಗ್ಯ, ಸಕಲ ಸವಲತ್ತುಗಳನ್ನ ಭಗವಂತ ಇವ್ರು ಕೊಡಲಿ. ಕುಶಲಮಸ್ತು ಚಿರಾಯಿರಸ್ತು, ಐಶ್ವರ್ಯಮಸ್ತು ಬಲಮಸ್ತು ಅಂತ ಅಷ್ಟ ಆಸ್ತುಗಳು ತ ಇವ್ರಿಗೆ ಲಭಿಸಿ ಇನ್ನೂ ನೂರು ಕಾಲ ಇದೇ ರೀತಿ ಸಂತೋಷವಾಗಿ ಇರಲಿ ಅಂತ ನಾನು ಯಾವಾಗಲೂ ಆಶಿಸ್ತೀನಿ. ಈ ಗುಣ ಇವರಲ್ಲಿ ಇದೆಯಲ್ಲ, ಮಕ್ಕಳ ಜೊತೆಯಲ್ಲಿ ಮಕ್ಕಳಾಗಿರುವಂಥ ವ್ಯಕ್ತಿತ್ವ, ಆ ಗುಣ ಯಾರಿಗೂ ಬರೋದು ಸಾಧ್ಯ ಇಲ್ಲ. ಸೊ ಇದನ್ನ ಇವ್ರು ಹೀಗೆ ಇನ್ನೂ ಇರೋ ಅಷ್ಟು ದಿನ ನೂರು ಕಾಲ ಇದನ್ನ ಕಾಪಾಡಿಕೊಂಡು ಮಕ್ಕಳ ಜೊತೆ ಮಕ್ಕಳಾಗಿ ಇರಬೇಕು ಅಂತ ನಾನು ಇವ್ರನ್ನ ಹೃತ್ಪೂರ್ವಕ ಆಶಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನಾಯಕರೇ, ತಾವು ಕೂಡ ರಾಷ್ಟ್ರೀಯ ಪಕ್ಷದಲ್ಲಿ ಪ್ರಮುಖ ಮುಖಂಡರಾಗಿದ್ದೀರಿ. ಅದೇ ರೀತಿ ದೊರೆಯನವರು ಬೆಳಿಬೇಕು ಅಂತ ಆಸೆ ಇದೆ, ಅವ್ರಿಗೆ ಬೆಂಬಲ ಕೊಡ್ತೀರಾ? ಯಾವ ರೀತಿ ಬೆಂಬಲ ಕೊಡ್ತೀರಾ?
ಸರ್ ನೋಡಿ, ಈ ಈಗಾಗಲೇ ನೀವು ಪಕ್ಷ ಸಂಘಟನೆ ಅಂದರೆ ನೀವೆಲ್ಲ ನಿಮಗೆಲ್ಲ ಗೊತ್ತಿದೆ, ನಾನು ಹೊಸದಾಗಿ ಏನು ಹೇಳೋದಂಥದ್ದಲ್ಲ. ಇಲ್ಲಿ ಹೇಗೂ ಹೇಗೆ ಅಂತಂದರೆ, ಕಾಂಗ್ರೆಸ್ ಪಕ್ಷದಲ್ಲಿ ಹೆಲ್ಪ್ ಪಕ್ಷ ಅಂತ ತಗೊಂಡು ತಗೊಂಡಾಗ ಈ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು, ಈ ಅಹಿಂದ ಅಂತ ಏನು ಕರಿತೀವಿ, ಇವರೆಲ್ಲಾದರೂ ಬರಬೇಕು ಅಂದರೆ ಇಡೀ ರಾಷ್ಟ್ರದಲ್ಲಿರುವಂಥ ಏಕೈಕ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಒಬ್ಬ ನಾಯಕ ಸರಳ ವ್ಯಕ್ತಿನ ಕರ್ಕೊಂಬಂದು ಇವತ್ತು ಮುಖ್ಯ ಮುಖ್ಯವಾಹಿನಿಗೆ ಬಂದು ಇವತ್ತು ಸಿದ್ದರಾಮಯ್ಯನಂಥವ್ರು ಅಂತ ಅಂಥವ್ರು ಹಿಂದುಳಿದ ವರ್ಗದವರು ಇವತ್ತು ಚೀಫ್ ಮಿನಿಸ್ಟರ್ ಆಗ್ತಾರೆ ಅಂತಂದರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರನೇ ಸಾಧ್ಯ ಅದು. ಸೊ ಹಾಗಾಗಿ ಎಲ್ಲ ಒಬ್ಬ ಪ್ರತಿಯೊಬ್ಬರಿಗೂ ಇಲ್ಲಿ ಪ್ರತಿಯೊಬ್ಬರಿಗೂ ಇಲ್ಲಿ ಅವಕಾಶ ಇದೆ, ನಾವು ತಗೊಳ್ಬೇಕಷ್ಟೇ. ಇವರು ಎಲ್ಲೋ ಒಂದು ಕಡೆ ಚೌಕಟ್ಟಲ್ಲಿ ಇಲ್ಲೇ ಒಂದು ಏರಿಯಾದಲ್ಲಿ ಒಂದು ಸಮಾಜ ಕೆಲಸಗಳು ಮಾಡ್ಕೊಂಡು ಸೀಮಿತವಾಗಿಬಿಟ್ಟಿದ್ದಾರೆ, ಮುಖ್ಯವಾಹಿನಿಗೆ ಬರ್ತಾ ಇಲ್ಲ. ನಾವೆಲ್ಲ ನೀವು ಬಹಳಷ್ಟು ದಿನಗಳಿಂದ ನಾವು ಕರಿತಾ ಇದ್ದೀವಿ, ಮುಖ್ಯವಾಹಿನಿಗೆ ಬನ್ನಿರಿ, ರಾಜಕೀಯದಲ್ಲಿ ಸ್ವಲ್ಪ ಇನ್ವಾಲ್ವ್ ಆಗಿ ನಮ್ಮಂಥವರೆಲ್ಲ ಇದ್ದೀವಿ, ಸ್ವಲ್ಪ ಸಹಾಯ ಮಾಡ್ತೀವಿ ಅಂತ ಹೇಳ್ತಿದ್ದೀವಿ. ಅವರು ಪರ್ಸನಲ್ ಇಂಟ್ರೆಸ್ಟಿಂದ ಬರಬೇಕು ಸರ್. ನಾವಂತೂ ರೆಡಿ ಇದ್ದೀವಿ ಸ್ವೀಕಾರ ಮಾಡೋಕ್ಕೆ, ನಮಗೆ ಬೇಕು ಇಂಥ ನಾಯಕರು ಬೇಕು. Thank you sir. ಅಯ್ಯೋ David sir, sir ಇನ್ನೊಂದು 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 ಅದನ್ನ ವಿರಾಮಕ್ಕೆ ಮೊದಲೇ ಹಾಕೊಂಬಿಡಿ. ಇವತ್ತು ನೋಡಿ, ಇವರು ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತಂದರೆ ಎಲ್ಲ ಸ್ನೇಹಿತರು ಸೇರ್ಕೊಂಡು ಮಾಡ್ತಿರೋದು. ಇನ್ನು ನೋಡಿ, ಇವರು ಡೇವಿಡ್ ಅಂತ ಇಲ್ಲಿ ಭಕ್ತಾದಿ, ಇವರು ಇವರು ಜಸ್ಟ್ ಅವರು ಸೇವೆ ಮಾಡೋಕ್ಕೆ ಇಲ್ಲ ಅಂತ ಬಂದಿರೋದು. ಇವ್ರು ನೋಡಿ, ಇವ್ರ ವ್ಯಕ್ತಿತ್ವ ನೋಡಿ, ಗುಣ ನೋಡಿ, ಇವರಷ್ಟು ಇವರೇನೆ ನೂರಾರು ಜನ ಮಕ್ಕಳಿಗೆ ಊಟದ ವ್ಯವಸ್ಥೆ ಇವರೇ ಮಾಡಿರೋದು. ಅನ್ನದಾತರು. ಹಾಗೆ ಸರ್ವಜ್ಞ ಹೇಳ್ತಾರಲ್ಲ, ಅನ್ನ ದೇವರಿಗಿಂತ ಅನ್ಯ ದೇವರುಂಟೆ, ಅನ್ನ ದೇವರಿಗಿಂತ ಅನ್ಯ ದೇವರುಂಟೆ, ಅನ್ನವಿರುವ ತನಕ ಪ್ರಾಣವು, ಅನ್ನವಿದ್ದರೆ ಅನ್ನವಿದ್ದರೆ ಜೀವವು. ಹಾಗಾಗಿ ಈ ಜಗದಲ್ಲೂ ಅನ್ನದಾತನೇ ದೈವ ಸರ್ವಜ್ಞ ಅಂತ ಅನ್ನದಾತರಿಗೆ ದೇವರು ಗೊಳಿಸ್ತಾರೆ. ರೈತರಾಗ್ಲಿ, ರೈತರಿಂದ ಬೆಳೆ ಬರಬೇಕು ಅಂದ್ರೆ ಇಲ್ಲಿ ಯಾರಾದ್ರೂ ನಮ್ಗೆ ಕೊಡ್ಬೇಕಲ್ಲ ಅಂತ ಒಂದು ಗುಣ ಇರುವಂಥವ್ರು ಡೇವಿಡ್ ಅವರು. ಇವರ ಒಂದು ನೇತೃತ್ವದಲ್ಲಿ ಇವರೇ ಮಾಡ್ತಿರೋದು ಈ ಹುಟ್ಟುಹಬ್ಬ. ಇವರಿಗೆ ನಾನು ಬಹಳ ಮುಖ್ಯವಾಗಿ ಇವರಿಗೆ ನಾನು ಕೃತಜ್ಞತೆ ನಾನು ಹೃತ್ಪೂರ್ವಕ ಸಲ್ಲಿಸಕ್ಕೆ ನಾನು ಇಷ್ಟಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಜಾನ್ ಬಾಬು ಅವರಾಗಲಿ, ಡೇವಿಡ್ ಅವರಾಗಲಿ, ಶಿವ ಅವರಾಗಲಿ, ನಮ್ಮ ಕದ್ರಣ್ಣ ಅವರು, ಕದಿರ್ ಬನ್ನಿ ಸರ್ ನೀವು, ಕದ್ರಣ್ಣ ಅವರು ಬಂದಿದ್ದಾರೆ. ಅವರು ಬಹಳಷ್ಟು ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡಿರುವಂಥ ವ್ಯಕ್ತಿತ್ವ. ಸುಕುಮಾರ್ ಅವರು ಹೇಳಿದ್ದೀನಿ, ಸುಕುಮಾರ್ ಅವರು ಹ್ಯೂಮನ್ ರೈಟ್ಸಲ್ಲಿ ಬಹಳ ಇಲ್ಲೊಂದು ಪ್ರಬಲ ನಾಯಕ ಇಲ್ಲಿ ನಮ್ಮ ಸುತ್ತಮುತ್ತಲು ಅಲ್ಲಿ ಅವರು ಬಂದಿದ್ದಾರೆ. ಸೊ ಇವರೆಲ್ಲ ಬಂದು ಸೇರಿಕೊಂಡು ಇದು ಮಾಡ್ತಿರೋದು ಹುಟ್ಟುಹಬ್ಬ. ಇಲ್ಲಿ ಇವರ ಒಬ್ಬ ಸ್ನೇಹಿತನಾಗಿ ಹೇಳಬೇಕು ಅಂದರೆ ಅಭಿಮಾನಿಯಾಗಿನೂ ಬಂದು ಬಹಳಷ್ಟು ಜನ ಬಂದು ಸೇರ್ಕೊಂಡಿದ್ದಾರೆ ಇಲ್ಲಿ. ಅದು ನನಗೆ ಗೌರವ ಇದೆ ಸರ್ ಇವ್ರ ಮೇಲೆ. Thank you.
ಪಕ್ಕದ ಬನ್ನಿ.
ಸರ್, ನಮ್ಮ ಹುಟ್ಟುಹಬ್ಬದ ಶುಭಾಶಯಗಳು ಸರ್ ಸರ್ಗೆ. ದೊರೆ.